அப்போ டென் இயர்ஸ் நான் ஏன் ஜஸ்ட் கம்ப்ளீட் ஆகிட்டு நம் கேசியோ கலசிட்டு ಅಣ್ಣ ಅನ್ನ ಸಮಾಜು ಏನು ಮಾಡ್ಬಿಡ್ತಾರೆ ಲೈಫಲ್ಲಿ ಏನು ಮಾಡ್ಬಿಟ್ಟಿರಿ ನೋಡಿದ್ರೆ ಅಲ್ಲಿ ಸಿನಿಮಾನೇ ಗೊತ್ತಿಲ್ಲ ನಾನು ಏನೂ ಗೊತ್ತಿಲ್ಲ ನನಗೆ ಇವರು ಮಾತನ್ನ ಎಷ್ಟು ಸೀರಿಯಸ್ ಆಗಿ ತೊಗೊಂಡಿ ಅಂದರೆ ನನ್ನ ತಂದೆ ಹಾಸ್ಯ ಕಲಾವಿದರಾಗಿದ್ದರೂ ಕೂಡ ನನಗೆ ಇವರು ಮೀನಬೇಕು ಅದು ಇರಬೇಕು ಏನೊಂದು ಏನೋ ಒಂದು ಸೀರಿಯಸ್ ನಾನು ಮಾತನಾಡಿದ ಹಂಡ್ರೆಡ್ ಪರ್ಸೆಂಟ್ ಆಗೋದು ನನಗೆ ಮಠದಲ್ಲಿ ಅಂದರೆ ಇಷ್ಟೇ ಪೂರ್ಣವೇ ಇಲ್ಲ ನನಗೆ ಜಿಮ್ ಸೇರಿಸೋದು ಆ್ಯಕ್ಟಿವ್ಲಿ ಸೇರಿಸುವುದು ಜಿಮ್ನಾಸ್ಟಿಕ್ ಸೇರಿಸೋದು ಇವರು ಹೇಳಿದ್ರೆ ಟೂ ಇಯರ್ಸ್ ಆ್ಯಕ್ಟಿವ್ ವರ್ಕ್ ಮಾಡ್ತಾರೆ ನಾನ್ ಸ್ಟಾಪ್ ಅದಾದ ಮೇಲೆ ನನಗೆ ಒಂದು ಏನು ಅಂದರೆ ಯಾವತ್ತೂ ನನಗೆ ತುಂಬ ಚೆನ್ನಾಗ್ ಆದಮೇಲೆ ನಾನು ಮಾಡಬೇಕು ಆಮೇಲೆ ಫೋಟೋ ತೆಗೆಸ್ಕೊಬೇಕು ಹತ್ತು ವರ್ಷ ಆಯಿತು ನಮ್ಮ ಇಬ್ಬರು ಫೋಟೋ ಇಲ್ಲ ಇವತ್ತಿಗೂ ಫೋಟೋ ಇಲ್ಲ ಇವತ್ತು ಬಂದಾಗ ಅನ್ಕೊಂಡೆ ನಾನು ತುಂಬಾ ಖುಷಿ ಆಯ್ತು ಅಣ್ಣ ಮತ್ತೆ ನಾವು ಮಾತಾಡಿದ್ದು ತುಂಬಾ ಆನೆಸ್ಟ್ ಆಗಿ ಒಳ್ಳೇದಾಗಲಿಕ್ಕೆ ಬಂದಿರೋ ವ್ಯಕ್ತಿಗಳಿಂದಲ್ಲ ಅವಾಗ ಕೂಡ ಅಷ್ಟೇ ಯಾವಾಗ ಪ್ರತಿ ಸಲ ನಿಮ್ಗೆ ಹೇಳ್ತಾರೆ ತುಂಬಾ ಚೆನ್ನಾಗಬೇಕು ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಇದಕ್ಕಿಂತ ಯಾರು ನನ್ನ ಬಂದು ಬ್ಲೆಸ್ ಮಾಡಿದ್ರೆ ತುಂಬಾ ಒಳ್ಳೆ ಮನಸ್ಸುಗಳು ಬರಬೇಕು ಅವಳ ಸೊ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಮಾತನ್ನ ಆದಷ್ಟು ಉಳಿಸ್ಕೊಂಡು ಮಾಡ್ತಾ ಇದ್ದೀನಿ ಇನ್ನೂ ಒಂದಷ್ಟು ಮಾಡಿದ್ರೆ இல்லை ராமே ರಾಬರ್ಟ್ ಸಿನಿಮಾದಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಆಗಬೇಕಾಗಿತ್ತು ನಾನು ಅಣ್ಣ ಹೇಳಿದ್ರು ಸೊ ನಾನು ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದೆ ಕೂಡ ಅದು ಅದಾದ್ಮೇಲೆ ತರುವಣ್ಣ ಇರ್ಬೋದು ದರ್ಶನಣ್ಣ ಇರ್ಬೋದು ಬಂದ್ಬಿಟ್ಟು ಇಲ್ಲ ಮಗನಿಗೆ ಬಿಚ್ಚುಗತ್ತಿ ಅಂತ ಒಂದು ದೊಡ್ಡ ಸಿನಿಮಾ ಮಾಡುತ್ತಿದ್ಯಾ ನನ್ನ ಸಿನಿಮಾದಲ್ಲಿ ಮಾಡಬೇಡ ಅದಕ್ಕೂ ರೂಪಾಯಿ ಪುಡಿಸರ್ ಇದ್ದಾರೆ ಅಂತ ಹೇಳಿದ್ರು ಸೊ ಎಲ್ಲ ಒಂದು ಕಡೆ ನನಗೆ ಒಳ್ಳೇದಾಗತ್ತೆ ಅಂದಾಗ ಪ್ರತಿ ಹಂತದಲ್ಲೂ ಇವರು ನಿಂತ್ಕೊಂಡು ಬಂದಿದ್ದಾರೆ ತರುವ ದರ್ಶನ తెలుగు సినిమా నవ్వెల్ ప్రమోట్ అబ్బా ఇదే డెసెంట్ ప్రతి ఒక్క ఆర్టస్ట్ ప్రమోషన్ నమ్మ సినిమా నవ్వెల్ నింకుండు సెలబ్రేట్ మ్యాంక్ యూ థ్యాంక్ యూ జయ దీబె ಇಲ್ಲೊಂದು ಸಾಂಗ್ ಬಂದವರು ಎಷ್ಟು ಸಪೋರ್ಟಿವ್ ಅಂದ್ರೆ ನಮ್ಮ ಬೇರ್ ಬಗ್ಗೆ ತುಂಬಾ ಜನ ಮಾತಾಡ್ಕೊಂಡ್ರು ಏನೇನೋ ಮಾತಾಡೋರು ಕಮೆಂಟ್ಸ್ ಹಾಕಿದ್ರು ಏನೇನೋ ಇಟ್ಸ್ ಓಕೆ ತಲೆ ಕೆಡಿಸ್ಕೋಬಾರ್ದು ನಮ್ಮ ಭಾಷೆ ತುಂಬಾ ಫ್ರೆಂಡ್ಶಿಪ್ ಇದೆ ಇಲ್ಲಿ ಹುಡುಗ ಹುಡುಗ್ರೆ ಅದೇ ಯಾವತ್ತೂ ತಪ್ಪು ತಿಳ್ಕೊಬಾರ್ದು ಇಂಡಸ್ಟ್ರಿ ಬೆಳೀಬೇಕು ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ಗಳಾಗಬೇಕು ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡಬೇಕು ಅಂತ ಜೊತೆ ಸೇರಿದೀವಿ ನಾವು ಸೊ ಒಳ್ಳೆದಾಗಬೇಕು ಗೋಸ್ಕರನೇ ನೆಕ್ಸ್ಟ್ ಜಾವಾದಲ್ಲಿ ಕೊಲಾಬ್ರೇಟ್ ಆಗ್ತಿದ್ವಿ ತುಂಬ ದೊಡ್ಡ ದೊಡ್ಡ ನ್ಯೂಸ್ಗಳು ನಮ್ಗೆ ಬರುತ್ತೆ ನಿರೀಕ್ಷೆ ಮಾಡಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಈ ಫ್ರೆಂಡ್ಶಿಪ್ ಈ ಕೊಲಾಬ್ರೇಷನ್ಸ್ ಯೂಸ್ ಮಾಡ್ತಿದ್ವಿ ಯಾವುದೋ ಪಾರ್ಟಿ ಫ್ರೆಂಡ್ಸು ಟ್ರಿಪ್ಪು ಅನ್ನೋದಕ್ಕೆ ನಾವು ಯೂಸ್ ಮಾಡಿಲ್ಲ ಇಂಡಸ್ಟ್ರಿಗೋಸ್ಕರ ಬೆಳಿತೀವಿ

ಇದು ಮುಗಿಸ್ಕೊಂಡು ಅವ್ರು ಟ್ರೀಟ್ ಬುಕ್ ಮಾಡ್ಕೊಂಡಿದ್ದಾರೆ ಟೆನ್ ಓ ಕ್ಲಾಕ್ ಮೇಲೆ ಹೋಗ್ತಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಮ್ಮ ಮೇಲೆ ಇದ್ದರೂ ನಿಮ್ಮ ಫ್ರೆಂಡ್ಸಿಂಗ್ ತುಂಬ ಚೆನ್ನಾಗಿ ಕೂರಿಸ್ಕೊಂಡಿವಿ